ನೀವು ಹತ್ತು ಕೆ ಜಿ ಬಿಡ್ಸಿಕ್ಕಿದ್ರೆ ಮೂವತ್ತೈದು ಸಾವಿರ ಕೊಡ್ತೀನಿ, ಇಪ್ಪತ್ತು ಕೆ ಜಿ ಬಿಡ್ಸಿಕ್ಕಿದ್ರೆ ಎಪ್ಪತ್ತು ಸಾವಿರ ಕೊಡ್ತೀನಿ ನಿಮಗೆ. ಆಮೇಲೆ ಒಂದು ಕೆ ಜಿಗೆ ಐನೂರು ರೂಪಾಯಿ ಕಮಿಷನ್ ನಿಮಗೆ.
ಹ್ಮ್. ಒಂದ್ ಒಂದ್ ಕೆಜಿಗೆ
ನಿಮ್ಗೆ ಐನೂರು ರೂಪಾಯಿ ಕಮಿಷನು.
ಇದೇನಪ್ಪ ಹಿಂಗಾಯ್ತು, ತಲೆ ತಲೆ ಕೆಟ್ಟೋಯ್ತಲ್ಲ ಇವ್ನು. ಇದೇನು ಯಾರವ್ರು ಯಾರೋ ಹಾ ಯಾರನ್ನ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರೋರು ಇವ್ರು.
ಅಣ್ಣ ಅಣ್ಣ ಆಮೇಲೆ ಇದನ್ನು ಬೇಕಾದ್ರೆ ಮಾಡಿ.
ಓ ಓ
ಆಮೇಲೆ ಇದು ಪರಂಗಿನ ಗಿಡ ನುಗ್ಗೆ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ ನಾವು. ಈ ಕಿ ಚೀನಾ ಕಡೆ ಎಲ್ಲ ನಾವು.
ಚಿಚ್ಚಿ ಅಂದ್ರೆ
ಅಲ್ಲಣ್ಣ, ಚೀನಾ.
ಚೀನಾ, ಅದೇ ಇವರು ಕಪ್ಪೆ ಪಪ್ಪೆ ಎಲ್ಲ ತಿಂತಾರಲ್ಲ ಚೋಳು.
ಹ್ಞೂ, ಚೀನಾ ಆ ಕಡೆ ಎಲ್ಲ ನಾವು ಪರಂಗಿನ ಗಿಡ
ಏನ್ರ ಮಾಡೋದು, ಏನ್ ಏನ್ರ ಮಾಡೋದು ಅಂದ್ರೆ
ಪರಂಗಿನ ಗಿಡ ನುಗ್ಗೆಕಾಯಿ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ, ಸೋಫಾ, ಮಂಚ.
ಇದು ನುಗ್ಗೆ ಗಿಡ,
ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ವಾಸ್ಕಲ್ಲು ಕಿಟಿಗೆ ಅದು ಎಲ್ಲ ಮಾಡ್ತೀರಾ?
ಹ್ಞೂ ಅಣ್ಣ.
ಓಹೋ, ನನ್ ಡೈರೆಕ್ಟ್ ಹುಚ್ಚಾಸ್ಪತ್ರೆ ಕಳ್ಸಂಗ್ ಕಾಣ್ತಾನೆ ಇವ್ನು ಯಾರೋ. ಇವ್ನು ಇವ್ನು ಅಲ್ಲಿಂದ ತಪ್ಸ್ಕೊಂಬಂದಿರಂಗ್ ಕಾಣ್. ಇದು ವಾಸ್ಕಲ್ಲಾಗೆ ನುಗ್ಗೆ ಗಿಡ, ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸ್ಕಲ್ಲು ಕಿಟಿಗೆ.
ಅಣ್ಣ ಅಣ್ಣ, ವಾಸ್ಕಲ್ಲಾಗಲ್ಲ, ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ಆ ಓಹೋ, ನನಗೂ ಹಿಡೀತು ತಿಕ್ಲು. ಇವ್ರು ಯಾವಾಗ ಮೂಗ್ ಬಟ್ಟು ಅಂತಿದ್ದಂಗೆ ನಾನು. ಹ ಆ ವಾಸ್ಕಲ್ಲು ನಿಮ್ಮ ನಿನ್ನ ಪರಂಗಿ ಗಿಡದಾಗೆ ಅಲ್ಲಾದ್ರಾಗೆ ಒಳಗಡೆ ಎಲ್ಲ ತೂತು ಹೊಳ್ದ್ ಕುಂತಿರ್ತೈತೆ ನುಗ್ಗೆ ಗಿಡ. ಅದು ವಾಸ್ಕಲ್ ಮಾಡ್ತೀರಾ?
ಅದು ಫುಲ್ ಗಟ್ಟಿ ಬರುತ್ತೆ ಅಣ್ಣ ಚೀನಾ ನಾವು ಒಂದ್ ಕಡೆ ಎಲ್ಲ ಅದ್ರಾಗೆ ಸೋಫಾ, ಮಂಚ.
ನೀ ಡೈರೆಕ್ಟ್ ಕಳ್ಸಂಗ್ ಕಾಣ್ತಾರ, ನನ್ನ ಮದ್ವೆಗೂ ಇರಂಗ್ ಕಾಣಲ್ಲ ಹುಚ್ಚಾಸ್ ಈಗ್ಲೇ. ಹ ಇದು ಮೂಗ್ಬಟ್ಟು ಎಲ್ಲ ಒಂದೇ ಸಲ, ಇದು ಒಂದೇ ಡಿಪಾರ್ಟ್ಮೆಂಟ್ ನರ ನೀವು?
ಅಣ್ಣ ಮೂಗ್ಬಟ್ಟು ಅದು ಇವ್
ಅಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಇವಾಗ ಎಲ್ಲ ನೀವು ಪೂರ್ತಿ ಕಳಿಸ್ತಾ ಇರೋದು.
ಅಣ್ಣ ಅದು ಕಾಂಗ್ ಒಂದ್ ನಿಮಿಷ, ನೀನ್ ನೀನ್ ಯಾಕಣ್ಣ ಬಿ ಪಿ ರೇಸ್ ಮಾಡ್ಕೊಂತಿದ್ಯಾ ವ್ಯವಹಾರ ಮಾಡ್ಬೇಕಾರೆ?
ಏಯ್, ನನಗೆ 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 ಬರೀ ಇದೇ ಆಗಿ ಹೋಗಿ ಮನೆಗೆ ಬಟ್ಟೆ ಬರೀ ಆಚೆಗೆ ತಗೊಂಡೋಗ್ಬಿಡು ನೀನು. ರಾತ್ರಿನಾಗೆಲ್ಲ ಅದೇ ಮಾತಾಡ್ತೀವಿ, ಮನೆ ಕಂಡಾಗ್ಲು ನಿದ್ದೆ ಕೊಡಲ್ಲ ಅಂತ ಉಗ್ತು ಉಗಿತಾವ್ರ ಮನೆಗೆ ನನ್ಗೆ. ಹ್ಮ್
ಏ ಅಣ್ಣ, ಈ ಮೂಗ್ಬಟ್ಟು ಇಕ್ಕಂತಾರಲ್ಲ ಅಣ್ಣ ಹೆಂಗಸ್ರುಗಳು, ಆ ಮೂಗ್ಬಟ್ಟಿಗೆ.
ಸುಮ್ನೆ ಇಕ್ಕೊಂತಾರ. ಏ ಯಪ್ಪ, ಮೂಗ್ ಬಟ್ಟಿಗೆ ಇಕ್ಕೊಂಡ್ರ ಅದ್ ಅಲ್ಲೇ ಗಜ್ಜೆದ್ದಾಗ ಕೊಳ್ತೋಗ್ಬಿಡ್ತದ ಮೂಗು. ಇದು ಇಸಾದು ಮೂಗ್ ಬಟ್ಟು ನಿಮ್ಮ ಪರಂಗಿ ಗಿಡ ಅದಕ್ಕೆ ವಾಸ್ಕಲ್ ಕುಯ್ಯೋದು ಎಲ್ಲ ಪ್ರಪಂಚಕ್ಕೆ ಕೇಳಿದ್ಯಾರ ಇಲ್ಲಿ. ಯಾವ ಯಾವ್ರ ನಿಂದು?
ಅಣ್ಣ ಅಣ್ಣ ನನ್ ಫಾರಿನಾಗೆಲ್ಲ ನಂದು ಬಿಸ್ನೆಸ್ ಇದೆ ಅಣ್ಣ.
ಹ್ಮ್ ಏ ಯಾವ ನಿಂದು? ನಮ್ ಪಾರಿಂಗ್ ಯಾವ ನಿಂದು? ಪರಂಗಿ ಗಿಡದಾಗೆ ವಾಸ್ಕಲ್ ಮಾಡ್ತಾರ ಎಲ್ಲಾನ ಕೇಳಿದ್ಯ? ಆಮೇಲೆ ನುಗ್ಗೆ ಗಿಡದಾಗೆ ಕಿಟ್ಕೆ ಪಟ್ಟಿ ಮಾಡ್ತಾರಲ್ಲ, ಯಾವ ನಿಂದು?
ಅಣ್ಣ
ನಿಮ್ ನನ್ ನನ್ ಮದುವೆ ತಗನ ಬಿಡ್ತೀವಿ, ಮನೆಗೆಲ್ಲ ತಿಕ್ಲಿಡ ಇದೆ ಅಂತ ರಾತ್ರಿನಾಗೆಲ್ಲ ಹಂಗೆ ಮಾತಾಡ್ತೀನಿ ಅಂತ ಮನೆ ಕಂಡಾಗ ಹ್ಮ್ ಈಗ ಫೋನ್ ನೀನ್ ನಮ್ಮ
ಅಣ್ಣ ಒಂದ್ ನಿಮಿಷ ತಡೀರಿ ಸರ್, ಸರ್ ಒಂದ್ ನಿಮಿಷ ಪ್ಲೀಸ್ sir, please sir please ಒಂದ್ ನಿಮಿಷ please please.
ನಿಮ್ಮ ಅಮ್ಮನ ತಾಯಿನ ಹಾಕದಾರ, ನಿಮ್ಮ ಅಮ್ಮನ ಹಾಕಿ. ಇಲ್ಲ ಇಲ್ಲ, ನಿಮ್ಮನ್ನ ಸ್ವಾಮಿ, ನಿಮ್ಮ ಕೂಲಿಂಗ್ cooling cooling ನೀ ಸ್ವಾಮಿ ಉಸ್ರ ಇದೇ ನಂಗೆ.
Cool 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 ಮಾಡ್ಕೊಳ್ಳಿ, cool cool cool
ಹಾ, ಬರೇ ಇಂತಾರೆ ಒಬ್ರನ್ನ ದುಡ್ಡು ಕೊಡೋ ಒಂದ್ ರೂಪಾಯಿಗೆ ಕೊಡೋರು ನಮ್ಮ.
cool.